ಹಲೋ ಹಲೋ ಲೇ, ಎಷ್ಟು ದಿವಸ ಇದು ಹೋಗಿ ನಿಮಗೆ ಜ್ಞಾನ ಇಲ್ವ ನಿಮಗೆ? ನಿಮ್ಮ ಎಕ್ತಿಗೆ ಬೆಂಕಿ ಕಾ ನಿಮ್ಮ. ಅಲ್ಲ, ಕರ್ದಿ ಬರಬೇಕು ಅಂತ ಜ್ಞಾನ ಇಲ್ವರ್ಲೆ ನಿಮಗೆ? ನಿಮ್ಮ ಹೇಗಿತ್ತಾಗ ಇಷ್ಟು ಬೆಂಕಿ ಕ ಅಂದರು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾರ ನೋಡು. ಏನು ಏನು ಮಾಡಬೇಕು ಅನ್ಕೊಂಡಿದ್ದೀರಿ ಮನೇಲಿ ನೀವು? ಏನು ಮನ್ಸು ಕುಲ್ವಾ ನೀವು? ಮತ್ತೆ ಏನು ಏನಿಗೆ ಮಾತಾಡ್ತಾ ಇದ್ದೀರಾ ನೀವು? ನಮ್ಗೆ ಬರೋಕಿಲ್ಲ ನಾವು. ನಾನು ಕಟ್ಟಿರೋ ಮನೆ ನಮ್ಮ ಮನೆ ಅಂತ ಅಂದ್ಮೇಲೆ ಇನ್ಯಾಕೆ ಬರಬೇಕು ಬಿಡಿ, ಹೆಂಗೋ ನಮ್ಮ ಜೀವನ ಎಲ್ಲ ನಡೀತದೆ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ನಿಮ್ಮ ಬುದ್ಧಿಗಳು ತೋರಿಸ್ಬಿಡ್ತೀರಲ್ಲ. ಅಲ್ಲ, ಎಷ್ಟು ದಿವಸ ಆಯ್ತಲ್ಲ ಹೋಗಿ? ಓ, ಇನ್ನೇನು ನನ್ನ ಮನೆ ಅಂದಾನೆ ನಿಮ್ಮ ಮನೆ ಅನ್ಬೇಕಾಗಿತ್ತ? ಕರ್ದಿ ಬಂಗ ಏನು ನಮ್ಮ ಮನೆ ಬಂಗ ಏನು ಬಸ್ತಾನೆ ನೋಡೋದ ಅಂದಾನೆ ಬಿಟ್ಟು ಅಲ್ಲೇ ಕುಂತಿದ್ದೀರಲ್ಲ, ಯಾಕೆ ಹಿಂಗಾಡಿರ್ಲ ನೀವು? ಅಯ್ಯೋ ಹೋಗಿ ಅತ್ತೆ ಹೋಗಿ, ನಿಮ್ಮ ಮನೆ ನಿಮ್ಮ ಮನೆ ಅಂತಂದ್ರಲ್ಲ ಇನ್ನೇನು ಏನು ನೆಮ್ಮದಿ ಕೊಟ್ಟಿರ ನೀವು? ಅದು ಸರಿ ಇದು ಸರಿ ಇಲ್ಲ ಅನ್ಕೊಂಡು ಬರಕಿಲ್ಲ ನಾವು. ಬರ್ದರ್ ಸಿಕ್ಕಿಲ್ಲ ನನ್ನ ಗಂಡು ಮಕ್ಳು ಕಳಿಸಿ, ನಿಮ್ಮನ್ನ ಯಾರು ಬನ್ನಿ ಅಂತಂದ್ರೆ ಕಾಲು ಕಟ್ಟಿಲ್ಲ. ನಿಮ್ಮ ಗಂಡು ಮಕ್ಳು ನಾವೇ ಕಳ್ಸವ, ನಾವೇ ಕಳ್ಸವ, ನೀವೇ ಕರ್ಕ ಕರ್ಸ್ಕೊಳ್ಳಿ. ನಿಮ್ಮ ಮಕ್ಳು ನೀವು ಕರ್ಸ್ಕೊಳಕ್ಕಾಕಿಲ್ವ? ನಾವೇ ಕೇಳ ಹೋಗಿ ಅಂತ. ಹ್ಞೂ ಹೇಳ್ಬಿಟ್ಟಿರ ಮಳ್ಳಿರಂಗೆ ಲೋಪರ್ ಗುಡ್ಸಾಟಿರ. ಮನೆ ಉದ್ಧಾರ ಆಯ್ತದೆ ನಿಮ್ಮಂಗಾದ್ರೆ, ನಿಮ್ಮಂಗಾದ್ರೆ ಮನೆ ಉದ್ಧಾರ ಆಯ್ತದೆ ಕಣವ. ನಿಮ್ಮಂಗೆ ಬುದ್ಧಿ ಕಲಿಬೇಕು. ಅಯ್ಯಯ್ಯೋ ಇಲ್ಲ, ನಿಮ್ಮಂಗೆ ಕಲಿಬೇಕು ಬುದ್ಧಿಯ, ನಿಮ್ಮಂಗೆ ಕಲಿಬೇಕನವ. ನಮ್ಮಂಗ ಬುದ್ಧಿ ಕಲಿಬೇಕಾಗಿರೋದು ನಿಮ್ಮಂಗೆ ಕಲಿಬೇಕು. ಏ ಅಲ್ಲ, ಬಿಗಿಡ್ದು ಮಾತಾಡು ಸರಿಯಾಗಿ ನೀನು. ನೀವು ಕರೆಕ್ಟಾಗಿ ಗೌರವ ಕೊಟ್ಟು ಗೌರವ ತಗೊಳದ್ ಕಲೀರಿ. ನೀವೇನು ಹಿಂಗೆ ಮಾತಾಡ್ತಿರೋದು ನೀವು ಗುರ್ಸಟಿರ್ ಪರ್ಸಟಿರೋ ಅಂತ ಹಿಂಗೆಲ್ಲ ಮಾತಾಡ್ಬೋದಾ ನೀವು? ಇಲ್ಲ ಮುತ್ತಿಕ್ತಾರೆ ನಿಮಗೆ. ಏ ಸುಮ್ಮನೆ ಮಡ್ಗಿ ಫೋನ ನೀವು, ನಿಮ್ಮ ಕೂಡ ಜಗಳ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ಅದೇನೋ ಅನ್ನಕ್ಕಿಲ್ವ, ನಾಯ ನಾಯ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೇ ಇಟ್ರು ಸರಿ ಅಂತ. ಓ ಸರಿ ಆಯ್ತು ಬಿಡಿ, ಸುಮ್ಮನೆ ಯಾಕೆ ಮಾತಾಡಿರಿ? ಹ್ಞೂ ನನಗೆ ಸುಮ್ಮನಿರ್ಸು, ನನ್ನ ಸುಮ್ಮನಿರ್ಸವ ನೀನು. ಮತ್ತೆ ಏನಿವಾಗ ಏನು ಅಂತ ಏನ್ಲೇ ಏನು ನೀನೇನು ನೀನೇನು ಹೇಳು, ಅಂದೇನು ಏನ ಏನು ಅಂತ ಕೇಳಿ ನೀನು. ಹ್ಞೂ ಸರಿ ಬಿಡಿ ಆಯ್ತು, ಈಗ ಸರಿ ಆಯ್ತು ಕಂತೆ. ಏನು ಸರಿ ಆಯ್ತು ಏನ್ಲೇ? ಎಲ್ರಲ್ಲೇ ಕೊಡ್ಲೆ ಅವ್ರಿಗೆ? ಅವ್ರಿಲ್ಲ ಕೆಲ್ಸಕ್ಕೆ ಹೋಗಾರೆ. ಕೆಲ್ಸಕ್ಕೆ ಹೋಗಿದಾರ, ಕೆಲ್ಸಕ್ಕೆ ಹೋಗಿದಾರೆ. ಆ ನನ್ನ ಮಕ್ಕಳು, ಆ ನನ್ನ ಮಕ್ಕಳು ಸರಿಯಾಗಿದ್ರೆ ಇವತ್ತು ನಮ್ಮ ಮನೆ ಉದ್ಧಾರ ಆಗೋದು. ನಾವೇನು ಯಾರಿಗೋ ಮಾಡೋಕ್ಕೆ ನನ್ನ ಗಂಡ ನಾನು ಬಟನಿಲ್ಲ, ಇನ್ನೊಬ್ರು ಕೊಡ್ತಿದ್ದಿಲ್ಲ, ಕೊಡ್ತಿದ್ದ ನನ್ನ ಮಕ್ಳಿಗೆ. ಅವ್ರಿಗೆ ಇಸ್ಕೊಳ್ಳೋ ಯೋಗ್ಯತೆ ಇಲ್ಲ ನನ್ನ ಮಕ್ಳಿಗೆ. ಬಂದು ನಂದು ಎರಡು ದಿವಸ ಟೈಮ್ ಕೊಡ್ತೀನಿ, ಯಾಕೆ ಬಂದು ಮನೆಗೆ ಸೇರ್ಕೊಂಡ್ರೆ ಸರಿ ಇಲ್ವಾ? ಹೆಂಗೆ ಮಾಡಬೇಕು ಅಂತ ನಂಗೆ ಗೊತ್ತು. ಮಾಡಾಗಿ ಮಾಡಾಗಿ ಅದು ಏನು ಮಾಡ್ಬೇಕು ಮಾಡ್ಕೋಗಿ. ನಿಮ್ಮ ಆಸ್ತಿಗೆ ಬೆಂಕಿ ಕ, ಆಸ್ತಿಗೆ ಬೆಂಕಿ ಕ, ನಿನ್ನ ದುರಾಂಕಾರಕ್ಕೆ ಬೆಂಕಿ ಯಾಕ? ಯಾವಳ್ಳೆ ಚಾಡಿ ಹೇಳ್ಕೊಟ್ಟಳು, ಯಾವಳ ಚಾಡಿ ಹೇಳ್ಕೊಟ್ಟಳು? ಆ ಯಾರು ಯಾಕೆ ಹೇಳ್ಕೊಟ್ಟರು, ಯಾರು ಯಾಕೆ ಹೇಳ್ಕೊಟ್ಟರು ಅಂತ? ಯಾರು ಯಾಕೆ ಏನು ಹುಚ್ಚ ಅವ್ರಿಗೆ ಹೇಳ್ಕೊಡಕ್ಕೆ? ನಿಮ್ಮ ಬುದ್ಧಿ ಏನನುವೆ ಕಂಬ್ಲಂಟಿ ಬಂದಾಗಲೇ ಹೇಳ್ತು. ಕಂಬ್ಲಂಟಿ ಉಗ್ದಿ ಉಪ್ಪಾಕಿರ್ತಾನೆ ನೀವು ಕರ್ಸ್ಕೊಂಡಿರೋದು, ಇಲ್ಲಾಂದ್ರೆ ನೀವು ಕರ್ಸ್ಕೊತಿದ್ರ? ಏನ ಏನು ಹೇಳ್ತಾ ಇದೀನಿ ನೀನು? ನಾನು ಕಮಲಕ್ಕನ ಏನು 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 ಯಾಕೆ ಉಗ್ದಳು ನನಗೆ? ಸೊಸೆರ್ ಬಾಳ್ಸು ಅಂತ, ಸೊಸೆರ್ ಕರ್ಕೊಬರೋಗು ಬಾಳ್ಸು ಅಂದ್ಬಿಟ್ಟು ಅವ ಆಂಟಿ ಉಗ್ದಿದ್ಕೆ ನೀನು ಕರ್ಕೊಂಡು ಹೋಗಿದ್ದು ಕತೆ. ಇವತ್ತಿಂದ ಇಲ್ದ ಹೋದ್ದು ಇವತ್ತು ಕರ್ಕೊ ಹೋಯ್ತಿದ್ದ ಸೊಸೆರ್ ಬಾಳ್ಸಕ್ಕೆ. ಅವಳು ಉಗ್ದವಳ ಕಮಲಕ್ಕ ಅಂದ್ಬಿಟ್ಟು ಕರ್ಕೊ ಹೋಗಿದ್ದೀಯೇ. ಅವ ಅಕ್ಕನ ಕಾಲ್ ಸಂದಿಲ್ ನುಗ್ಗು ನೀನು, ಅವಳು ಬುದ್ಧಿ ಕಲಿಯಕ್ಕೆ. ಅಯ್ಯೋ ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ, ನಾನ್ಯಾಕೆ ಅವಳು ಕಾಲ್ ಸಂದಿಲ್ ನುಗ್ಬಿಟ್ಟು ಹೋಗಾನೆ? ಅಲ್ಲ, ಊರು ತುಂಬ ಸಾರ ಮಾಡ್ಕೊಂಡು ನಿಂತವಳೆ ಅವಳು, ಊರು ಊರು ತಿರ್ತಾ ಕೂತಾಳೆ ಸಾರ ಮಾಡ್ಕೊಬಿಟ್ಟು ಅವಳು ಕಾಲ್ ಸಂದಿಲ್ ನಾನು ನುಗ್ಗನ? ಅಯ್ಯ ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ. ನಿಮ್ಮಂಗಲ್ಲ ಕಣ್ಣೆ, ನೀವು ಕಣ್ರಣೆ, ನೀವು ನಿಮ್ಮಿಂದ ಆಗಿರೋದು ಇದೆಲ್ಲವ.
ನೀವು ತಾನೇ ಕಾಲು ಕಟ್ಬಿಟ್ಟು ಹೆಂಗಾರು ಮಾಡಿ ಮನೆ ಸೇರಿಸ್ಕೊಳ್ಳಿ ಅಂದ್ಬಿಟ್ಟು ಸೇರಿಸಿ ಅಂದ್ಬಿಟ್ಟು ಅವ ಆಂಟಿಗೆ ಕಮ್ಲಿಗೆ ಹೇಳಿರೋದು. ಹಾಂ ಸರಿ ಬಿಡಿ, ನಾವೇ ಹೋಗೋಣಕ್ಕೆ ಹೋಗಿದ್ದವಳಿಗೆ. ಅವಳು ನಿಮ್ಮೆ ಕೇಳಿದ್ದು. ಹೇಳ್ತಾಳೆ ಹೇಳ್ತಾಳೆ, ನಿನ್ನೆ ಹೇಗೆ ತೆಗಿಷ್ಟು ಬೆಂಕಿ ಕಂದರು ಮರುವದಿಂದ ಬನ್ನಿ ಮನೆಗೆ. ಅಲ್ಲ ಹೋಗ್ಬಿಟ್ಟು ಯಾವ ಥರ ಆಟ ಆಡ್ತಾರ ನೋಡು, ಯಾವ ಥರವ ಹೋಗಕಂಡು ಚೆನ್ನಾಗಿ ಹೋಗ್ಬಿಟ್ಟು. ನಾವೇ ನಿಮ್ಗೆ ಕೇಳ್ಕೊ ಬಂದಿರ, ನಮ್ಮ ಇಷ್ಟ ಬಂದಾಗ ಬರ್ತೀವಿ ಬಿಡಿ, ನಿಮ್ಗೆ ಯಾಕೆ ಬರವ ಅವಕ್ಕೆಲ್ಲ? ನೀವೇ ತಲೆಗೆಡ್ಸ್ಕೊಂಡಿರಿ ನೀವು. ನಿಮ್ಮ ಕೆಲಸ ಎಷ್ಟಿದ್ದ ಅಷ್ಟು ನೋಡ್ಕೊಂಡು ಸುಮ್ಕಿರಿ ನೀವು. ನಮ್ಮ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಅಯ್ಯೋ ನಿನ್ನ ದೂರಾಂಕಾರಕ್ಕೆ ಇಷ್ಟು ಬೆಂಕಿ ಕ ಏನು ದೂರಾಂಕಾರ ಆಡಿಯಮ್ಮಿ ನೀನು? ಹ್ಞೂ ದೂರಾಂಕಾರ ನಮಗೆ, ನಿಮ್ಗೆಲ್ಲ ದೂರಾಂಕಾರ ಇರೋದು ನಮ್ಗದೇ ದೂರಾಂಕಾರ. ಹೊಸಿಯಾ ದೂರಾಂಕಾರ ತುಂಬ್ಕೊ ಕೂತದ ನಮಗೆ, ನಿಮ್ಮಂಗೆ ನಿಮಗೆ ಇರೋದು ದೂರಾಂಕಾರ ನಮಗೆ ಕಂಗಂತೀರಿ ನೀವು. ಅಯ್ಯಪ್ಪ ದೇವ್ರೇ ಭಗವಂತಕ್ಕಂತ ಹೋಗು, ನಿಮ್ಮ ದುರಾಂಕಾರಕ್ಕೆ ತೋರ್ಸ ಸುಮ್ಕಿರ್ ದೇವರು. ಅಲ್ಲ ಇವ ಅಕ್ಕ ತಾನೇ ಈ ಥರ ಬುದ್ಧಿ ಕಲಿಯೋದು? ಕಮಲಕ್ಕ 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 ಸರಿಯಾಗಿ ಇಳಿಸ್ತೀನಿ ಬರ್ಲಿ. ಲೋಪರ್ ಮುಂಡೆ ನಮಗೂ ಅವಳಿಗೂ ನನ್ನಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದು ಮಾಡ್ತಿದ್ದಾಳ. ಇಳಿಸ್ತೀನಿ ಸರಿಯಾಗಿ ಗುರ್ಸಾಟಿಗೆ. ಓ ಲೋಪರ್ ಮುಂಡೆ ಏನೋ ಸಾಚ ಅನ್ಕೊಂಬಿಟ್ಟಿದ್ದೆ ನಾನು.
ಯಸದಿ ಏನವ ಏನೋ ಕರ್ದೆ?
ಹ್ಞೂ ಕರ್ದೆ ನಿನಗೆ, ನಿನ್ ಕುಟ್ಟು ಮಾತಾಡ್ಬೇಕಾಯ್ತು ಅದಕ್ಕೆ.
ಏನ್ ಮಾತಾಡ್ ಮಗ?
ನಿಮ್ಗೇನು ಮಾನ ಮರ್ಬೋದಿಲ್ವಕ್ಕ ನಿಮಗೆ?
ಇದಕ್ಕೆ ಸದಿ ಇದಕ್ಕೆ ಹಿಂಗ್ ಮಾತಾಡಿ? ಅಲ್ಲ ಇಲ್ಲಿ ನಮ್ಮ ಕೈಲಿ ಏನು ನಡೆಯಕ್ಕಿಲ್ಲ, ಕೈಲಿ ಕಾಸಿಲ್ಲ ಅಂದ್ಬಿಟ್ಟು ಹಿಂಗೆ ಹಿಂಗೆಲ್ಲ ಹಿಂಗ್ ಕೇವಲವಾಗಿ ನೋಡ್ತಿರಲ್ಲ ಸರಿಯಾ?
ನಾನೇನು ಕೇವಲವಾಗಿ ನೋಡ್ತಿದ್ದ ನಿನ್ನ? ಕೇವಲವಾಗಿ ನೋಡ್ತಿದ್ದಾನ? ನನ್ನ ಸಾಸರ್ಗೂ ನನಗೂ ತಂದು ಮಾಡ್ಗಕ್ ನಿಂತಿದ್ದೀಯಾ? ನಾನು ಯಾವಾಗ ಕಾಲ್ ಕಟ್ಕತೀನಿ ಹೋಗಕ್ಕ ಕರ್ಕ ಬಾ ಅಂತ ಅಂದಿದ್ದೆ ನಿನಗೆ, ಹಂಗಂದಿದ್ದ ನಾನು?
ಅಯ್ಯೋ ಅದವ ಅದ ನಾನು ಯಾವಾಗ ಅನ್ನಕ್ ಹೋಗಿದೆ ಅಲ್ಲಿ ಒಬ್ಬರು ಗುಡ್ಸಟ್ಟಿರ್ಗೆ. ನೀ ಸಸ್ಯ ಸರಿ ಇಲ್ಲ ಕಣವ.
ಏನು ಸರಿ ಇಲ್ಲ? ಚಾಡಿ ಹೇಳಿ ಹೇಳಿ ನಮ್ಮ ಮನೆ ಹಾಳು ಮಾಡಕ್ ಬಂದಿದ್ದೀಯ ನೀನು?
ಯಸದಿ ಎಲ್ಲ ಬಿಗಿ ಹಿಡಿದು ಮಾತಾಡು ನೀನು. ಏನ್ ನೀನೇ ಸರಿ ಇಲ್ಲ ಹೆಂಗ್ಸು ಏನಂಗಂತ ಇದೀ ನೀನು? ಓ ಪರವಾಗಿಲ್ವಲ್ಲ, ನಾನೇನ್ ಮಾಡ್ದೆ ನಿನ್ಗೆ?
ಏನು ಮಾಡ್ಬೇಕಾಗಿತ್ತು ಏನು ಮಾಡ್ಬೇಕಾಗಿತ್ತು ನೀನು? ಅಲ್ಲ ನನ್ನ ಸೊಸೆರ್ಗೊಂದು ಹೇಳೋದು, ನನಗೊಂದು ಹೇಳೋದು, ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ದೀಯ ನೀನು? ಮನೆ ಉದ್ಧಾರ ಮಾಡಕ್ ನಿಂತಿದ್ದೀಯ, ಹಾಳು ಮಾಡಕ್ ನಿಂತಿದ್ದೀಯ? ನಾನು ಕೂಟೆ ನಿನ್ನ ಸೊಸೆಯರು ಹಂಗಂದ್ರು ಕಣವ ಹಿಂಗಂದ್ರು ಅಂತ ಅತ್ತಾಗ ಹೇಳೋದು, ಅವ್ರ ಕೂಟೆ ನಿಮ್ಮ ಅತ್ತೆ ಹಿಂಗಂದ್ಲು ಅಂತ ಅತ್ತಾಗ ಹೇಳೋದು. ಸರಿ ಚೆನ್ನಾಗಿ ಬುದ್ಧಿ ಕಲ್ತಿದೀಯ ಬಿಡು ನೀನುವೇ.
ಮತ್ತೆ ಬುದ್ಧಿ ನಾನ್ ಕಲ್ತಿಲ್ಲ, ನೀನು ಸೊಸೆ ಪಡ್ಸ ಯೋಗ್ಯತೆ ಅಂತ ನನಗೆ ಮಾತಾಡ್ಬೇಡ ನೀನು. ಅಯ್ಯೋ ಹೋಗು, ಏನು ನೀನು ಸೀಮ್ಗಿಲ್ ಮನೆ ಕಟ್ಟಿಲ್ಲ ಅವತ್ತಿನ ನೋಡ್ತೇನೆ ನಿನ್ ಬುದ್ಧಿಯ. ಥೂ, ನಾ ಹಿಂಗ್ ಮಾಡಿ ನಾಟ ಕೊಡ್ದಂಗೆ.
ಏನ ನಾಯಿ ಮಾಡಿ ನಾತ ಕುಡ್ದಂಗೆ? ಅಯ್ಯೋ ಲೋಪರ್ ಮುಂಡೆ, ನನಗೇನು ಮಾಡ್ಸಕ್ಕಾಗಿದೆ ನೀನು? ಸರಿಯಾಗಿ ಗಿಲ್ಸ್ ಕಳ್ಸ್ಬಿಡ್ತೀನಿ ನಿನಗೆ.
ಅಯ್ಯೋ ಓಣನೆ ಓಣೆ ಅತ್ತೆ ಕತೆ ಅಪ್ಪನ ಮನೆಯಲ್ಲಿರೋ ಅಪ್ಪನ ಮನೇಲಿ ಕರೆದು ಬಾಣಿಸ್ತಾರ ನಿನ್ನ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಾ ಬಂದೋಳ ಇಲ್ಲಿ ನಿನ್ ಜನ್ಮಕ್ಕೆ ಬೆಂಕಿ ಕಂದಾರು ಓಣೆ ಅನ್ಕೊಟ್ಟೇನೆ ನಿಂದು ವಾದ ನಿಂದು. ನಾನೇನು ನೋಡ್ತಾರೆ, ಒಂದು ಅಕ್ಕಿ ತರ್ಸ್ಕೊಡಕ್ಕೆ ಒಂದು ಸಾಮಾನು ತರ್ಸ್ಕೊಡಕ್ಕಿಲ್ಲ.
ನಾನೇ ತರ್ಸ್ಕೊಡೋನೆ, ಇದೊಳ್ಳೆ ಸರಿ ಐತಲ್ಲ. ಇರೋ ಬರೋ ಸಾಮಾನು ಅಕ್ಕಿ ಎಲ್ಲ ಖಾಲಿ ಮಾಡ್ಬಿಟ್ಟು ಈಗ ವರ್ಷ ತೋರ್ತಾ ಇದೀರ ಅವನು ಮಗ್ಳುವೇ. ಕರ್ದೋಗಿ ಮೊದಲು ಮನೆ ಹಚ್ಕೆ. ನಿಮ್ಮನ್ನ ಹತ್ರಕ್ಕೆ ಸೇರ್ಸ್ತಿದ್ನಲ್ಲ, ಅದು ನನ್ನ ನನಗೆ ಬುದ್ಧಿ ಇಲ್ಲ ಕಣ. ಮಾತಾಡ್ತೀರಿ ಮಾತಾಡ್ತೀರಿ, ಎಷ್ಟು ಮಟ್ಟಿಗೆ ಮಾತಾಡ್ತೀರಿ ನೋಡು.
ಏನು ಏನು ಅಂತ?
ಏ ಏನು ಇಲ್ಲ, ಕರ್ಕೊಂಡು ನಿನ್ನ ಮಗಳ ಮನೆ ಹಚ್ ಕಡಿ ನೀನು. ನಿನ್ನ ಹೇಗೆ ತೆಗಿಸ್ ಬೆಂಕಿ ಕಾಂದಾರ ಯಾರೇ ಒಂದೊಳೆ ಇಲ್ಲಿ ನಮ್ಮ ಸೊಸ್ಕೊಂದು ಹೇಳೋದು, ನನಗೊಂದು ಹೇಳೋದು, ತಂದು ಮಡ್ಗಕ್ ನಿಂತಿದ್ದೀನಿ ನೀನು ಜಗಳವ. ಯಾವ್ಯಾವ ಮಾತಂದ್ಲು ಗೊತ್ತಾವಳು ನನ್ನ ಸೊಸೆ. ಅವಳ ಕೈಲಿ ನಾನು ಬಯಸ್ಕೋಬೇಕು ಅನ್ನೋದು ಏನಿದದು?
ಬೋಯಿಸ್ಕೋ ಬೋಯಿಸ್ಕೊಳ್ರೆ ಎಕ್ಕಡಲ್ಲಿ ಹೊಡ್ಸ್ಕೊ. ನನ್ಗೇನು ನನ್ಗೇನು ಹೇಳಿ ನೀನು? ನನ್ಗೇನು ಹೇಳಿ? ನಾವೇನು ಒಳ್ಳೇದಾಲಿ ಅಂದ್ಬಿಟ್ಟು ನಿನ್ಗೆ ಒಳ್ಳೇದು ಮಾಡಕ್ ಹೋದ್ನಲ್ಲ ಅದಕ್ಕೆ.
ಅಯ್ಯೋ ಅಯ್ಯೋ, ನೀನು ಒಳ್ಳೆ ಸಾಕು, ಹೋಗವ ನೀನು, ಹೋಗು ಸುಮ್ಮನೆ ಕರ್ದಿ ಮನೆದಾಚೆಗೆ.
ಅಯ್ಯೋ ಹೋಯ್ತೀನಿ ಇರು. ಏನು ನಿನ್ನ ಮನೇಲಿ ತಿನ್ಕೊಂಡು ಉಣ್ಕೊಂಡು ಆರಾಕೊಂಡು ಇಲ್ಲಿ ಇರಕ್ ಬಂದಿರಕತ್ ನಾನು. ಚಿನ್ನ ಚಿನ್ನ, ಏನಮ್ಮ? ಹೋಗು ತಗೊಬರಕ್ ಬಟ್ಟೆಗಳು ನಮ್ಮ ಹೋಗದ.
ಅಮ್ಮ ಅತ್ತರ ಮನೇಲಿ ಇರೋದ?
ಯಾವಳ ಅವಳು ಅತ್ತೆ? ಅತ್ತೆನೂ ಇಲ್ಲ ಕತ್ತೆನೂ ಇಲ್ಲ, ಬರೋಗು. ಎಷ್ಟೇ ಆದ್ರೂ ನಮ್ಮವ್ರು ನಮ್ಮವರೇ, ಕಂಡೋರ್ ಕಂಡೋರೇ ಕಣ. ಕಂಡೋರ್ಗೆ ಎಷ್ಟು ಮಾಡಿದ್ರು ಅಷ್ಟೇ. ನಾನು ಏನೋ ಮನೆ ಒಳ್ಳೇದಾಲಿ ಅಯ್ಯೋ ಅಂದ್ಬಿಟ್ಟು ನಾನು ಎಷ್ಟು ಬಟಾಡ್ಕೊಂಡು ಇದು ಮಾಡಿದೆ ನೋಡು. ಇವತ್ತು ನಾವೇ ಮಾತಾಡ್ಸ್ಕೊಳ್ಳೋ ತಪ್ಪೋಗ್ಲಿಲ್ಲ. ಹಿಂಗೆ ಮತ್ತೆ ನಾಯಿ ಮಣ್ಣು ನಾತ ಕುಡಿಯೋದು ಅಂತಾರಲ್ಲ, ಹಿಂಗೆ ಕಣವ, ಹಿಂಗೆ. ಅಯ್ಯೋ ಹೇಗೆ ತೆಗಿಸ್ ಬೆಂಕಿ ಇಕ್ಕಕನ್ ಹೋಗು. ಅಯ್ಯಪ್ಪ, ಇದೇ ಮನೆ ಬರಂದ್ರೆ ನಮಗೆ ಇದೇ ಮನೆ ಬರಂದರು ಏನಿಲ್ಲ ಅಂತಿಲ್ಲ.
ಅಯ್ಯೋ ಏನೇ ಹೋಗು, ಏನು ನೀನು ಮಾಡ್ದ ಬಾಕಿಲ್ಲ, ಮೊದಲು ಮನೆ ಹಚ್ಕೋಗಿ ನೀವು.
ನಡಿ ನಡಿ, ತಗೊಬರೋಗು ಬ್ಯಾಗ. ಕಂಡವ್ರಿಗೆ ಎಷ್ಟಂತ ಎಷ್ಟೇ ಆದ್ರೂ ಕಂಡವ್ರೆ ಕಣ, ಏನು ನಮ್ಮವ್ರಾಗತ್ತದ? ಅಲ್ಲ, ಅವಳ ಮನೆ ಉದ್ಧಾರ ಅಲ್ಲಿ ಅಂತ ನಾನು ಎಷ್ಟೆಲ್ಲ ಇದು ಮಾಡಿವ್ನಿ, ಗರ ಗರ ತಿರ್ಗಿ ಬರ ಬರ ಬಂದಿವ್ನಿ. ಯಾವ ಥರ ಆಡ್ಬಿಟ್ಲು, ಜಗಳ ತೆಗ್ದು ಓಡಿಸ್ತಾಳ ನೋಡವ.
ಏನಾರು ಬೊಗಳ್ಕಳಿ, ಮೊದಲು ಮನೆಯಿಂದ ಹಚ್ಕೋರು ಸಾಕು.
ಬಾ ಬಾ, ಎಷ್ಟಾರು ಕಂಡೋರ್ ಕಂಡೋರೆ ಕಣ.
ಸರಿ ನಡಿಯಮ್ಮ, ಆಯ್ತು ಹೋಗದ.
ಬಟ್ಟೆ ತಗೊಬ್ರಗವ.
ನಾವು ಎಲ್ಲಿರೋ ಬಟ್ಟೆಗಳು ಎಲ್ಲ ಆಚೆ ಒಣಗಾಕಿವಿ, ಹಂಗೆ ತಗೊಂಡು ಹೋಗೋದು ನಡಿ.
ಹ್ಞೂ ಸರಿ ನಡಿ ಹೋಗದ.
ಲೋಪರ್ ಮುಂಡ್ಯಾರೇನ ಅಲ್ಲ, ಎಷ್ಟು ಮಡಗ್ ಬುದ್ಧಿ ಕಲ್ತಾರ ನೋಡು, ನಮ್ಮ ಮನೆನೇ ಹಾಳು ಮಾಡಕ್ ಬಂದವ್ರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.